ನಮಸ್ಕಾರ ಸ್ನೇಹಿತರೆ, ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಅರ್ಥಾತ್ ಕಾಂಗ್ರೆಸ್ ತೊಲಗಿಸಿ ದಲಿತರನ್ನು ಉಳಿಸಿ ಎಂಬ ಚಳುವಳಿಯ ಕಾವು ದಿನೇ ದಿನೇ ಹೆಚ್ಚುತ್ತಿದೆ. Karnataka ಅಹಿಂದ ಸಂಘಟನೆಗಳ ಒಕ್ಕೂಟದ ನಾಯಕರುಗಳು ರಾಜ್ಯಾದ್ಯಂತ ಪ್ರೆಸ್ ಮೀಟ್ಗಳನ್ನು ಮಾಡುತ್ತಾ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿರುವ ಅನ್ಯಾಯವನ್ನು ಮಾಧ್ಯಮಗಳ ಮೂಲಕ ಜನತೆಗೆ ಮುಟ್ಟಿಸುವ ಪ್ರಯತ್ನವನ್ನ ಮಾಡುತ್ತಿದ್ದಾರೆ. ಹೋರಾಟಗಾರರಾದ BR Bhaskar Prasad, ಬಿಪಿಎಸ್ನ ರಾಜ್ಯಾಧ್ಯಕ್ಷ ಹರಿರಾಮ್, ನಟ ಚೇತನ್ ಅಹಿಂಸಾ, ದಲಿತ್ ರಮೇಶ್, ಆಮ್ ಆದ್ಮಿ ಪಾರ್ಟಿಯ ಮೋಹನ್ ದಾಸರಿ, ವಾಲ್ಮೀಕಿ ಸಂಘಟನೆಯ ಚಳುವಳಿ ರಾಜಣ್ಣ, ಶಂಕರ್ ರಾಮಲಿಂಗಯ್ಯ, ಆನಂದ್ ಸಿದ್ಧಾರ್ಥ್ ಮಾಲೂರು, ಸಿದ್ದಾಪುರ ಮಂಜುನಾಥ್, ಪ್ರಸನ್ನ ಕೆ, ಮರಸೂರು ಕೃಷ್ಣಪ್ಪ, ಕೋದಂಡರಾಮ್ ಸೇರಿದಂತೆ ಇನ್ನು 10 ಹಲವು ನಾಯಕರ ನೇತೃತ್ವದಲ್ಲಿ ಈ ಆಂದೋಲನ ಚಳುವಳಿಯ ರೂಪ ಪಡೆದುಕೊಂಡಿದೆ. ಅಂದು ಭೂಮಾಲೀಕರ ಉಪಟಳ ಹೆಚ್ಚಿದ್ದಾಗ ಜೀತ ಪದ್ಧತಿ, ಮಲ ಹೊರುವ ಪದ್ಧತಿ ಮುಂತಾದ ಅನಿಷ್ಟ ಪದ್ಧತಿಗಳು ಜೀವಂತವಿದ್ದಾಗ ಅದರ ವಿರುದ್ಧ ಹೋರಾಟ ರೂಪಿಸಿ DSS ಅನ್ನು ದೊಡ್ಡ ಚಳುವಳಿಗೆ ಪ್ರೇರೇಪಿಸಿದ್ದು ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು. ಈಗ ಅಂತಹದ್ದೇ ತುರ್ತು ಪರಿಸ್ಥಿತಿ ಎದುರಾಗಿದೆ. ಅದನ್ನು ನಾವು ಮತ್ತೆ ಹೋರಾಟದ ಮೂಲಕವೇ ಎದುರಿಸಬೇಕಿದೆ. ಹೌದು, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರವು ಕಳೆದ 1.5 ವರ್ಷಗಳ ಅವಧಿಯಲ್ಲಿ ಮಾಡುತ್ತಿರುವ ಮೋಸ, ವಂಚನೆಗಳನ್ನು ಮುಂದಿಟ್ಟುಕೊಂಡು ಇಂಥ ದಲಿತ ವಿರೋಧಿ ಸರ್ಕಾರವನ್ನು ತೊಲಗಿಸಬೇಕೆನ್ನುವ ನಿಟ್ಟಿನಲ್ಲಿ ಇದೇ ಆಗಸ್ಟ್ 28ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಬೃಹತ್ ಪ್ರತಿಭಟನಾ ಸಮಾವೇಶವನ್ನು ಹಮ್ಮಿಕೊಂಡಿದೆ. ಇದಕ್ಕೆ ರಾಜ್ಯದ ವಿವಿಧ ಭಾಗಗಳಿಂದ ಹಲವಾರು ಹೋರಾಟಗಾರರು, ದಲಿತ ಪರ ಮಿಡಿಯುವ ಹೃದಯಗಳು ಸಾಕ್ಷಿಯಾಗುತ್ತಿದ್ದಾರೆ. ಅಂತ ಹೃದಯಗಳಲ್ಲಿ ನೀವು ಒಬ್ಬರಾಗಿ ನೀವು ಬರ್ತೀರಾ ತಾನೆ? ಬನ್ನಿ, ದಲಿತರ ಪರ ಎಂದು ನಾಟಕವಾಡುತ್ತಿರುವ ಸಿದ್ದರಾಮಯ್ಯನವರನ್ನು ಮನೆಗೆ ಕಳಿಸೋಣ. ಬನ್ನಿ, ದಲಿತರ ಜೀವಗಳಿಗೆ ಬೆಲೆ ಕೊಡದ ಸರ್ಕಾರಕ್ಕೆ ಛೀಮಾರಿ ಹಾಕೋಣ. ಬನ್ನಿ, ನಮ್ಮ ಭೂಮಿ ನಮ್ಮ ಹಕ್ಕು, ಅದನ್ನು ಹೋರಾಡಿ ಪಡೆಯೋಣ. ಬನ್ನಿ, ನಾಳೆಯ ನಮ್ಮ ಪೀಳಿಗೆಯ ಏಳಿಗೆಗಾಗಿ ಹೋರಾಡೋಣ.